ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ನನ್ನ ಪ್ರೀತಿಯ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. Shree Agamya channelಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರ ಮೇಲೂ ಗುರುರಾಯರ ಅನುಗ್ರಹ ಸದಾಕಾಲ ಇರಲಿ. ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಏನಾದರೂ ಈ ಕಪ್ಪು ಇರುವೆಗಳು ಅಂದರೆ ಹೂವಿರುವೆಗಳು ತುಂಬಾ ಮೃದು ಸ್ವಭಾವದ ಇರುವೆಗಳವು. ಅಂದರೆ ಆ ಕಪ್ಪು ಇರುವೆಗಳು ನಮ್ಮ ಕೈ ಮೇಲಾಗಿರ್ಬೋದು ಅಥವಾ ಕಾಲ್ ಮೇಲೆ ಹರಿದಾಡಿದಾಗ ಕಚಗುಳಿ ಕೊಡೋ ಥರ ಆಗುತ್ತೆ. ಅಂತಹ ಕಪ್ಪು ಇರುವೆಗಳು ಏನಾದರೂ ನಿಮ್ಮ ಮನೆಯಲ್ಲಿ ಬಂದಿದ್ರೆ ತುಂಬಾನೇ ಶುಭ ಸೂಚನೆ, ಒಳ್ಳೇದಾಗತ್ತೆ ಅನ್ನುವ ಅರ್ಥ ಸ್ನೇಹಿತರೆ. ಇಂತಹ ಕಪ್ಪು ಇರುವೆಗಳು ಏನಾದರೂ ನಿಮ್ಮ ಮನೆಗೆ ಬಂದಿತ್ತು ಅಂದರೆ ಸ್ನೇಹಿತರೆ, ಅಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುವ ಸೂಚನೆ, ಹಾಗೆ ಹಣಕಾಸಿನ ಅಭಿವೃದ್ಧಿಯ ಸೂಚನೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಏನೋ ಒಂದು ಸಂತೋಷ, ನೆಮ್ಮದಿಯ ವಾತಾವರಣ. ಯಾಕೆ ಅಂದರೆ ಸ್ನೇಹಿತರೆ, ಈ ಕಪ್ಪು ಇರುವೆಗಳು ಸಾಕ್ಷಾತ್ ಮಹಾಲಕ್ಷ್ಮಿ ಅಮ್ಮನವರ ಆಗಮನದ ಸೂಚನೆಯನ್ನು ಕೊಡ್ತವೆ. ಇದರಿಂದ ಸುಮಾರು ದಿನಗಳಿಂದ ಇರ್ಬೋದು ಅಥವಾ ವರ್ಷಗಳಿಂದಲೇ ಇರ್ಬೋದು, ನಿಮ್ಮ ಯಾವುದೋ ಒಂದು ಕೆಲಸ ತಡೆ ಹಿಡಿದಿತ್ತು ಅಂದರೆ ಆ ಕೆಲಸ ಯಾವುದಾದ್ರೂ ಒಂದು ರೂಪದಲ್ಲಿ ಮುಂದುವರಿಯುತ್ತೆ, ಆ ಕೆಲಸದಿಂದ ಒಳ್ಳೆಯದಾಗುತ್ತೆ, ಆ ಕೆಲಸ ನಡೆಯುತ್ತೆ, ನಿಮಗೆ ಕೈಗೂಡುತ್ತೆ ಸ್ನೇಹಿತರೆ. ಆ ಒಂದು ಸೂಚನೆಯನ್ನು ಇದು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಕಪ್ಪು ಇರುವೆಗಳು ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಎಲ್ಲ ಸಮಯದಲ್ಲೂ ಮನೆಗೆ ಬರೋದಿಲ್ಲ ಸ್ನೇಹಿತರೆ. ಏನಾದರೂ ಒಂದು ಒಳ್ಳೆಯದಾಗುತ್ತೆ, ಒಳ್ಳೆಯ ಸೂಚನೆಯನ್ನು ಕೊಡಲಿಕ್ಕೆ ಈ ಕಪ್ಪು ಇರುವೆಗಳು ಪ್ರವೇಶ ಮಾಡ್ತವೆ ಸ್ನೇಹಿತರೆ. ಒಳ್ಳೆಯದಾಗುತ್ತೆ, ಒಳ್ಳೆಯದಾಗುತ್ತೆ, ಒಳ್ಳೆಯ ಶುಭ ಸೂಚನೆ ಸಿಗುತ್ತೆ ಅಂತ ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಒಳ್ಳೆಯ ದುಡಿಮೆಯನ್ನು ಮಾಡ್ತಾ ಇರ್ತೀವಿ, ಒಂದೊಮ್ಮೆ ಹಣಕಾಸು ಸಹ ಕೈಯಲ್ಲಿ ಇರುತ್ತೆ, ಆದರೆ ನಾವು ಅಂದ್ಕೊಂಡಿರೋ ಕೆಲಸ ಆಗ್ತಾ ಇರಲ್ಲ, ಏನಾದರೂ ಒಂದು ಅಡೆತಡೆಗಳು ಬರ್ತಾನೆ ಇರುತ್ತೆ. ಮನೆಗೆ ಬಂದಾಗ ಏನೋ ಒಂಥರ ಕಿರಿಕಿರಿಗಳು, ಮನಸ್ಸಿಗೆ ಸಮಾಧಾನ ಇರಲ್ಲ. ಆದರೆ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನುವ ಈ ಸೂಚನೆಯನ್ನು ಒಂದೊಮ್ಮೆ ಈ ಕಪ್ಪು ಇರುವೆಗಳು ನಮ್ಮ ಮನೆಗೆ ಪ್ರವೇಶ ಮಾಡಿದಾಗ ಸ್ವತಃ ಆ ಸಂತೋಷದ ನೆಮ್ಮದಿಯ ಅನುಭವ ನಮ್ಮ ಗಮನಕ್ಕೆ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾನು ವಿಡಿಯೋದಲ್ಲೂ ಸಹ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯ ದೇವರ ಮನೆಯಲ್ಲಿ ಶ್ರೀ ಮಹಾಗಣಪತಿಯ ಸ್ವಾಮಿಗೆ ನೈವೇದ್ಯವಾಗಿ ಇಟ್ಟಿರುವ ಬೆಲ್ಲಕ್ಕೆ, ಹಾಗೆಯೇ ರಾಯರಿಗೆ ನೈವೇದ್ಯವಾಗಿ ಇಟ್ಟಿರುವ ಕೆಂಪು ಕಲ್ಲು ಸಕ್ಕರೆಯನ್ನು ಈ ಕಪ್ಪು ಇರುವೆಗಳು ಸೇವನೆ ಮಾಡ್ತಾ ಇದೆ. ಇದೊಂಥರ ಅಭಿವೃದ್ಧಿಯ ಸೂಚನೆ ಸ್ನೇಹಿತರೆ. ಇವಾಗಲೇ ಆ ಸೂಚನೆ ನನಗೆ ಸಿಕ್ಕಿದೆ, ತುಂಬಾ ಸಂತೋಷ ಆಗ್ತಾಯಿದೆ. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋದ ಮೂಲಕ ನಾನು ತಿಳಿಸ್ತಾ ಇದ್ದೀನಿ, ನಿಮ್ಮ ಮನೆಯಲ್ಲೂ ಸಹ ಇಂತಹ ಕಪ್ಪು ಇರುವೆಗಳು ಬಂದಿದ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನೀವೇನೋ ಒಂದನ್ನು ಅಂದ್ಕೊಂಡಿರ್ತೀರ, ಆ ಕೆಲಸ ಆಗೇ ಆಗುತ್ತೆ ಅನ್ನುವ ಸೂಚನೆಯನ್ನು ಕೊಡುತ್ತೆ. ಹಾಗೆ ಯಾವುದಾದ್ರೂ ಒಂದು ಹಣಕಾಸಿನ ವಿಚಾರದಲ್ಲಿ ನೀವು ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ ಅದು ಸಹ ನಿವಾರಣೆ ಆಗುವ ಸೂಚನೆಯನ್ನು ಇದು ಕೊಡುತ್ತೆ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೂಪದಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ ಸ್ನೇಹಿತರೆ. ಈ ಹೂವಿರುವೆಗಳು ತುಂಬಾ ಸೂಕ್ಷ್ಮವಾದದ್ದು ಸ್ನೇಹಿತರೆ. ಅವು ಒಂದು ಒಳ್ಳೆಯ ಸೂಚನೆಯನ್ನು ಕೊಡೋಕ್ಕೆ ಮಾತ್ರ ಒಂದು ಮನೆಯಲ್ಲಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮನೆಯಲ್ಲೂ ಸಹ ನೋಡಿ, ದೇವರ ಮನೆಯಲ್ಲಾಗಿರ್ಬೋದು, TV ರೂಮಲ್ಲಿ, ಅದೇ ರೀತಿ ಎದುರುಗಡೆ ರೂಮಲ್ಲಿ, ಹಾಗೆ ಅಡುಗೆ ಮನೆಯಲ್ಲಿ ಎಲ್ಲಂದರಲ್ಲಿ ಈ ಕಪ್ಪು ಇರುವೆಗಳೇ ಬಂದಿದೆ ಸ್ನೇಹಿತರೆ. ನನಗೊಂದೊಮ್ಮೆ ಕಸ ಗುಡಿಸ್ಲಿಕ್ಕೂ ಸಹ ಭಯ ಆಗ್ತಾ ಇದೆ, ಯಾಕೆ ಅಂದರೆ ಅವಕ್ಕೆ ಎಲ್ಲಿ ತೊಂದರೆ ಆಗುತ್ತೋ ಏನೋ ಅಂತ ಸ್ನೇಹಿತರೆ. ಈ ಒಂದು ಕಪ್ಪು ಇರುವೆಗಳು ಬರೋದ್ರಿಂದ ಸ್ನೇಹಿತರೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ಆಗಮನವಾದಂತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಒಂದೊಮ್ಮೆ ನಮ್ಮ ಮನೆಯಲ್ಲಿ ಈ ಕೆಂಪು ಇರುವೆಗಳು ಬರೋದುಂಟು. ಆವಾಗ ನಮಗೆ ಒಂಥರ ಹಿಂಸೆ ಆಗುತ್ತೆ. ಯಾಕೆ ಅಂದರೆ ಅದು ನಮ್ಮನ್ನು ಕಚ್ಚಿದಾಗ ಎಷ್ಟೊಂದು ಉರಿ ನೋವು ಆಗುತ್ತಲ್ವಾ, ಮನಸ್ಸಿಗೆ ಹಿಂಸೆ ಆಗುತ್ತೆ. ಹಾಗೆ ಆಹಾರ ಪದಾರ್ಥಗಳಲ್ಲಿ ಆ ಇರುವೆಗಳೇನಾದರೂ ಕಂಡಾಗ ಏನೋ ಒಂಥರ ಆಗುತ್ತೆ. ಅದು ಒಂದು ನಮ್ಮ ಮನೆಗೆ ಪ್ರವೇಶ ಮಾಡಿದಾಗ ಏನೋ ಒಂದು ನಕಾರಾತ್ಮಕತೆಯನ್ನು ಸೂಚನೆ ಕೊಡುತ್ತೆ ಸ್ನೇಹಿತರೆ. ನಾವು ಅದನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ಹೊರಗಡೆ ಹಾಕ್ತೀವಿ. ಹಾಗೆ ಸ್ನೇಹಿತರೆ, ಒಂದೊಮ್ಮೆ ಹವಾಮಾನಕ್ಕೆ ತಕ್ಕಂತೆಯೂ ಸಹ ಈ ಕೆಂಪು ಇರುವೆಗಳು ಮನೆಯಲ್ಲಿ ಬಂದ್ಬಿಡುತ್ತೆ. ಆದರೂ ಅದೇನೋ ಒಂಥರ ಮನಸ್ಸಿಗೆ ಹಿಂಸೆಯನ್ನು ಕೊಟ್ಟು ಯಾವುದಾದ್ರೂ ಒಂದು ರೂಪದಲ್ಲಿ ಆ ಕೆಂಪು ಇರುವೆಗಳನ್ನು ನಾವು ಮನೆಯಿಂದ ಆಚೆ ಹಾಕ್ತೀವಿ. ಅದೇ ಏನಾದರೂ ಈ ತರಹದ ಕಪ್ಪು ಇರುವೆಗಳು ಮನೆಗೆ ಬಂದಾಗ ನಮಗೆ ಗೊತ್ತಿಲ್ಲದೆ ಏನೋ ಒಂಥರ ಸಂತೋಷ ಆಗ್ತಾ ಇದೆ, ಒಳ್ಳೇದಾಗ್ಲಿಕ್ಕೆ ಅಂತಲೇ ಇಂತಹ ಶುಭ ಸೂಚನೆಗಳು ನಮಗೆ ಎದುರಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಏನಾದರೂ ಇಂತಹ ಕಪ್ಪು ಇರುವೆಗಳು ಬಂದರೆ ಅದಕ್ಕೆ ಬೆಲ್ಲವನ್ನು ಪುಡಿ ಮಾಡಿ ಹಾಕಿ, ಹಾಗೆ ಸಕ್ಕರೆಯನ್ನು ಹಾಕಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ನೀವೇನೋ ಅಂದ್ಕೊಂಡಿರೋ ಕೆಲಸ ಕೈಗೂಡುತ್ತೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಶುಭ ಸೂಚನೆಗಳು, ಶುಭ ಕಾರ್ಯಗಳು ನಡೆಯುತ್ತೆ. ಇವಾಗ ನಿಮ್ಮ ಮನೆಯಲ್ಲಿ ಏನಾದರೂ ಈ ಕಪ್ಪು ಇರುವೆಗಳು ರಾಶಿ ರಾಶಿ ಬಂದು ಮೊಟ್ಟೆ ಇಡೋ ಥರ ಅಥವಾ ಗೂಡು ಕಟ್ಟೋ ಥರ ಏನಾದರೂ ಆಯಿತು ಅಂದರೆ ಒಂದು ಸ್ವಂತ ನೆಲೆಯನ್ನು ಮಾಡ್ಕೊತೀವಿ. ಹಾಗೆ ಮನೆಯಲ್ಲಿ ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನುವ ಅಭಿವೃದ್ಧಿಯ ಸೂಚನೆಯನ್ನು ಇದು ಕೊಡುತ್ತೆ ಸ್ನೇಹಿತರೆ. ತುಂಬಾ ಒಳ್ಳೆಯದು. ನೀವು ಅಂದ್ಕೊಳ್ತಾ ಇರ್ತೀರಲ್ವ ಸ್ನೇಹಿತರೆ, ರಾಯರ ಸೇವೆ ಮಾಡ್ತಾ ಇದ್ದೀನಿ, ರಾಯರ ವ್ರತ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, ಯಾವುದಾದ್ರೂ ಒಂದು ರೂಪದಲ್ಲಿ ಒಳ್ಳೆಯದಾಗುತ್ತಾ, ಒಳ್ಳೆಯ ಸೂಚನೆ ಸಿಗುತ್ತಾ ಅಂದ್ಕೊಳ್ತಾ ಇರ್ತೀರಲ್ವಾ. ಈ ರೀತಿಯಾದ ಕಪ್ಪು ಇರುವೆಗಳು ಏನಾದರೂ ದೇವರ ಮನೆಯಲ್ಲಿ ಬಂದಾಗ, ಮುಖ್ಯ ದ್ವಾರದಿಂದ ಒಳಗಡೆ ಏನಾದರೂ ಇಂತಹ ಕಪ್ಪು ಇರುವೆಗಳು ಮನೆಯ ಒಳಗಡೆ ಬರ್ತಾ ಇತ್ತು ಅಂದರೆ ಅದು ಸಹ ತುಂಬ ಒಳ್ಳೆಯ ಶುಭ ಸೂಚನೆ. ನಿಮಗೆ ರಾಯರು ಈ ರೀತಿಯಲ್ಲಿ ಏನಾದರೂ ಒಂದು ಶುಭವಾದದ್ದನ್ನು, ಶುಭವಾದ ಅನುಗ್ರಹವನ್ನು ಮಾಡ್ತಾ ಇದ್ರೆ ಅಂತ ಅಂದ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಏನಾದರೂ ಈ ತರಹದ ಕಪ್ಪು ಇರುವೆಗಳು ಬಂದಾಗ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಪುಡಿ ಮಾಡಿ ಹಾಕಿ, ಹಾಗೆ ಸಕ್ಕರೆಯನ್ನು ಹಾಕಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ನೀವು ಏನು ಅಂದ್ಕೊಂಡು ಹಾಕ್ತಿರಲ್ವಾ, ಖಂಡಿತವಾಗ್ಲೂ ಆ ಕೆಲಸ ಆಗುತ್ತೆ. ನೀವು ಯಾವುದಾದ್ರೂ ಒಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಆ ಕೆಲಸ ಸಿಗುತ್ತೆ. ಅದೇ ರೀತಿ ಯಾವುದಾದ್ರೂ ಒಂದು ದುಡ್ಡು ಸಿಗಬೇಕು ಅಂತ ಇದ್ದರೂ ಅದೂ ಸಹ ಸಿಗುತ್ತೆ. ಏನಾದರೂ ಒಂದು ಒಳ್ಳೆಯದಾಗೇ ಆಗುತ್ತೆ ಸ್ನೇಹಿತರೆ. ಅಷ್ಟೊಂದು ಶುಭವಾದ ಸೂಚನೆಗಳು ಈ ಕಪ್ಪು ಇರುವೆಗಳು ನಮ್ಮ ಮನೆಗೆ ಬರೋದು ಸ್ನೇಹಿತರೆ. ಈ ಒಂದು ಶುಭವಾದ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರ ಅನುಗ್ರಹ ಸದಾಕಾಲ ಎಲ್ಲರ ಮೇಲೂ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.